ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರ ಸಾಮಾನ್ಯ ಆಡಳಿತ ಮಂಡಳಿಯ ಸಭೆಯ ಈ ಬ ಅಭ್ಯರ್ಥಿಯಾದಂಥ ಬಸವರಾಜ್ ಕೊಟಗಿ ಅವರನ್ನು ಬೆಂಬಲಿಸಿ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಯ ಮಿತ್ರರಿಗೂ ಹಾಗೂ ಇಲ್ಲೆಲ್ಲ ಬಂದಂಥ ಸಹೋದರರಿಗೂ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ಪ್ರಕಾಶ್ ಬಳಗೇರವರು ಒಂದೆರಡು ಮಾತು ಮಾತಾಡಬೇಕು.
ಒಂದು ಟೈಮ್ ತೊಗೊಂಡೇನಿ.
ಗೋಷ್ಠಿಗೆ ಕೂಡಿದಂಥ ಎಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ, ಲಕ್ಷ್ಮೀ ಅರ್ಬನ್ ಬ್ಯಾಂಕ್ ಕೋಆಪರೇಟಿವ್ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಕ್ಷೇತ್ರ ಚುನಾವಣೆಗೆ ಶ್ರೀ ಬಸವರಾಜ ಅಮರಪ್ಪ ಕೊಟಗಿ ಮೇಣದ ಬತ್ತಿ ಗುರುತಿಗೆ ನೀವು ನಿಮ್ಮ ಮತವನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತಾ, ಇವ್ರಿಗೆ ಯಾಕೆ ಮತ ಕೊಡ್ಬೇಕಂತ ಅನ್ನೋದಾದ್ರೆ, ಈ ಬ್ಯಾಂಕ್ ಒಂದೂರ ಹದಿಮೂರು ವರ್ಷ ಆಗಿ ಇವತ್ತಿಗೂ ಗಜೇಂದ್ರಗಢದಾಗ ಇನ್ನೊಂದು ಬ್ರಾಂಚ್ ಬಿಟ್ಟು ಮತ್ತೆ ಎಲ್ಲಿ ಬ್ರಾಂಚ್ ಇಲ್ಲ. ಇವತ್ತೆಲ್ಲ ಇವತ್ತ ನಾಳೆ ಈಗ ಹತ್ತು ವರ್ಷದಿಂದ ಆದಂಥ ಬ್ಯಾಂಕಿನೂ ಇಪ್ಪತ್ತು ಹದಿನೈದು ಹೀಗೆಲ್ಲ ಬ್ರಾಂಚ್ ಆಗ್ಯಾವ. ಹಾಂ, ಆಮೇಲೆ ಎರಡು ಬೇರೆ ಇವರು ನಿಂತ್ರು ಈಗ ಹಿಂದಕ್ಕೆ ನಾನು ಹೇಳ್ದಂಗೆ ಕೊಟ್ಟಿದ್ದ ನಮ್ಷನ್ ಎಲ್ಲ ಹಿಂದೆ ತಗೊಂಡ್ರು ಅವ್ರು ಹೇಳ್ದಂಗೆ. ಆಮೇಲೆ ಮತ್ತೆ ಈ ಸಲ ಹಿಂದೆ ತಕೋ ಅಂತಂದ್ರು ಬೇಡ, ಯುವಕರಿಗೆ ಅವಕಾಶ ಸಿಗಲಿ, ಬ್ಯಾಂಕ್ ಬೆಳೀಲಿ, ಬ್ರ್ಯಾಂಚ್ ಇನ್ನೂ ಹೆಚ್ಚಿನ ಮಟ್ಟದಾಗ ಎಲ್ಲ ಕ್ಷೇತ್ರದಾಗೂ ಬೆಳೀಲಿ, ಎಲ್ಲ ಊರಲ್ಲಿ ಆಲಿ ಅನ್ನೋ ಕಾರಣಕ್ಕೆ ನೀವು ಎಲ್ಲರೂ ಮತವನ್ನು ಕೊಟ್ಟು ಹೊಸಬರಿಗೆ, ಯುವಕರಿಗೆ ಇದು ಅವಕಾಶ ಕೊಡ್ಬೇಕಂತ ನಾನೆಲ್ಲರಿಗೂ ಕೇಳಿಕೊಳ್ತೇನೆ.
ಬೇಡ.
ಉದ್ದೇಶಿಸಿ ಮುಖಂಡರಾದ ಶರಣಪ್ಪ ಮೆಣಸಿಕಾಯಿ ಅವರು ಒಂದೆರಡು ಮಾತನ್ನು ಮಾತನಾಡಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗಜೇಂದ್ರಗಡದ the Lakshmi Urban Bank Cooperative Bank ಸಾಧಾರಣ ನೂರ ಹದಿಮೂರು ವರ್ಷ ಇಲ್ಲಿ ತನಕ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡ್ಕೊಂಡು ಬಂದಿದ್ದು ಭಾಳ ಸಂತೋಷಕರ. ಅದು ಒಂದು ಈ ಗಜೇಂದ್ರಗಡ ಬೆಳೆಯುತ್ತಿರ್ತ ಬೆಳೆಯುತ್ತಿರ್ತಕ್ಕಂಥ ಇರ್ತಕ್ಕಂಥ ಈ ನಗರಕ್ಕೆ ಒಂದು ದೊಡ್ಡ ಈ ಸಮಾಜಕ್ಕೆ ಆಸ್ತಿ ಇದ್ದಂತೆ ಆ ಬ್ಯಾಂಕು. ಆದ ಕಾರಣ ಈ ಬ್ಯಾಂಕು ಇಷ್ಟು ವರ್ಷ ನಮ್ಮ ಹಿರಿಯರು ಘೋರ್ಪಡೆ ಮಂತ್ರದಿಂದ ಹಿಡ್ಕೊಂಡು ಹೊಸ ಅಂಗಡಿಯವರು, ನಂದ್ಯಾಳವರು, ಪಟ್ಟೆದವರು, ಸಾಕಷ್ಟು ಮಂದಿ ನಮ್ಮ ಹಿರಿಯರು ಏನಂತ ಅವರು ಇವರು ಅನ್ನೋದೇ ಎಲ್ಲರೂ ಹಿರಿಯರು ಬೆಳೆಸ್ಕೊಂಡು ಬಂದಿರತಕ್ಕಂಥ ಈ ಬ್ಯಾಂಕು ಎಲ್ಲ ಈ ಬ್ಯಾಂಕ್ ಬೆಳೆದ್ರೆ ಇಡೀ ನಮ್ಮ ಗಜೇಂದ್ರಗಡ ನಗರಕ್ಕೇ ಒಂದು ದೊಡ್ಡ ಹೆಸರು ಬರ್ತೈತಿ. ಆದ ಕಾರಣ ಅವರು ಇವರು ಅನ್ನೋದೇ ಈ ಸದ್ಯಕ್ಕೆ ಈ ನಮ್ಮ ಬಸವರಾಜ ಅಮರಪ್ಪ ಕೊಟಗಿ ಇವರು ನಮ್ಮ ಬ್ರದರು. ಆದರೆ ಒಂದು ಎರಡು ಸಲ ಅವರಿಗೆ ಎಲ್ಲ ಗಜೇಂದ್ರಗಡದ ಹಿರಿಯ ನಾಗರಿಕರ ಮಾತು ಕೇಳಿ ಅವರು ಗೌರವಾನ್ವಿತವಾಗಿ ಎರಡು ಸಲ ಸ್ಪರ್ಧೆ ಮಾಡ್ಬೇಕಂದ ಕೂಡ ಇಲ್ಲ ಬೇಡ ಬಸವಣ್ಣ, ನೀನು ಈಗ ಬೇಡ, ಮತ್ತೆ ಮುಂದಿನ ಸಲ ಮಾಡಕ್ಕೆ ನಿನಗೆ ಅವಕಾಶ ಕೊಡ್ತೀವಿ ಅಂತೇಳಿ ಭಾಳ ಮಂದಿ ಹಿರಿಯರಿಗೆ ಗೌರವಾನ್ವಿತವಾಗಿ ಅವರು ಗೌರವ ಕೊಟ್ಟು ಎರಡು ಸಲನೂ ಹಿಂತ ಹಿಂಪಡೆದಿದ್ರು. ಗೌರವ ಕೊಟ್ಟು ಯಾವುದೇ ಕಾರಣಕ್ಕೂ ಬೇಡ ಅಂತಂದಿದ್ದಕ್ಕೆ ಅವ್ರು ಗೌರವ ಕೊಟ್ಟು ಹಿಂಸರಿದಿದ್ರು. ಈ ಸಲ ಆದ್ರೂ ನನಗೆ ಅವಕಾಶ ಕೊಡ್ರಿ ಅಂತ ಭಾಳ ಎಲ್ಲ ಹಿರಿಯರ ಮುಖಾಂತರ ಗೌರವಾನ್ವಿತವಾಗಿ ಅವರು ವಿನಂತಿ ಪಡ್ಕೊಂಡ್ರು ಕೊಳ್ಳಿಲ್ಲ. ಹೀಗಾಗಿ ಎಲ್ಲರಲ್ಲಿ ನಮ್ಮ ಸಮಾಜದ ಬಾಂಧವರಲ್ಲಿ ಎಲ್ಲರಲ್ಲೂ ಹಿರಿಯರಲ್ಲಿ ವಿನಂತಿ ಮಾಡಿಕೊಂಡ್ರು. ನಾ ಎರಡು ಸಲ ನನಗೆ ಕೇಳಿದ್ರು ಅವ್ರು ಹಿಂದೆ ತಗೊಂಡಾಗ ನಾನು ಗೌರವಾನ್ವಿತ ಹಿಂದೆ ತಗೊಂಡಿನಿ. ಈ ಸಲ ದಯವಿಟ್ಟು ನಾನು ಕೈ ಮುಗಿದಿರ್ತೀನಿ, ಯಾವುದೇ ಕಾರಣಕ್ಕೂ ನಾನು ಹಿಂದೆ ತಗೊಳಂಗಿಲ್ಲ, ಎಲ್ಲರೂ ತಾವು ನನಗೆ ಬೆಂಬಲಿಸಿ ಆರಿಸಿ ಬಳಸ್ಬೇಕಂತೇಳಿ ಎಲ್ಲ ಗಜೇಂದ್ರಗಡದ ನಾಗರಿಕರಲ್ಲಿ ಅವರು ವಿನಂತಿ ಮಾಡಿಕೊಂಡ್ರು. ಆದ ಕಾರಣ ನಮಗೇನು ಹಿಂದೆ ಕಮಿಟಿಯವ್ರ ಬಗ್ಗೆ ಎರಡನೇ ಮಾತಿಲ್ಲ, ಬಸವರಾಜ ಅಮರಪ್ಪ ಕೊಟ್ಟಿಯವ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ಯಾರೇ ಬೆಳೆಸಿದ್ರು ಆ ಬ್ಯಾಂಕ್ ಬೆಳಿಬೇಕು. ಹತ್ತಾರು ಬ್ರ್ಯಾಂಚ್ ಆತಂದ್ರೆ ಸಾಮಾನ್ಯ ಜನರಿಗೆ ಅನುಕೂಲ ಆಗುವಂತೆ ಗೌರ್ಮೆಂಟ್ ನ್ಯಾಷನಲ್ ಬ್ಯಾಂಕಿಗೆ ಹೋದ್ರೆ ಸಿಕ್ಕಾಪಟ್ಟೆ ಕಾಗದ ಪತ್ರ ಕೇಳ್ತಾರೆ. ನಮ್ಮ ಇಲ್ಲಿ ಗಜೇಂದ್ರಗಡ ಇರ್ತಕ್ಕಂಥ ಇತಿಹಾಸ ಗೊತ್ತಿರೋದಿಲ್ಲ. ಹಾಗಾಗಿ ನಂಗೆ ಬಸವರಾಜ ಅಮರಪ್ಪ ಕೊಟ್ಟಿಗೆವ್ರಿಗೆ ಇದೊಂದು ಸಲ ಅನುಕೂಲ ಮಾಡಿ ಎಲ್ಲರೂ ಸಹಕಾರ ಮಾಡಿರಿ. ನಮಗೆ ಬೇರೆ ಕಮಿಟಿಯವ್ರ ಬಗ್ಗೆ ಎರಡನೇ ಮಾತಿಲ್ಲ, ಅವರು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಬಂದಾರ, ಹೊಸಬರಿಗೆ ಒಂದು ಅವಕಾಶ ಕೊಟ್ಟರು ಒಳ್ಳೇದಾಗತ್ತೆ ಅಂತೇಳಿ ನಮ್ಮ ವೈಯಕ್ತಿಕ ಅನಿಸಿಕೆ ಭಾವನೆ ಐತಿ. ಅದಕ್ಕೆ ಗಜೇಂದ್ರಗಡದ ಈ ಬ್ಯಾಂಕಿಗೆ ಅವ್ರಿಗೂ ಒಂದು ಅವಕಾಶ ಕೊಟ್ರೆ, ಹೊಸಬರಿಗೂ ಒಂದು ಅವಕಾಶ ಕೊಟ್ರೆ, ಅದು ಹಳೆ ನೀರು ಹೋಗಿ ಹೊಸ ನೀರು ಬಂದರೆ ಅದಕ್ಕೊಂದು ಹೆಚ್ಚಿನ ಬೆಳಕು ಬರ್ತೈತಿ, ಹೆಚ್ಚಿನ ಗೌರವ ಬರ್ತೈತಿ ಅಂತ ಹೇಳಿ ಈ ಮೂಲಕ ಹೇಳಿ ಬಸವರಾಜ ಅಮರಪ್ಪ ಕೊಟ್ಟಿಗೆಯವರಿಗೆ ಎಲ್ಲರ ಪರವಾಗಿ, ಗಜೇಂದ್ರಗಡದ ಪರವಾಗಿ ಅವ್ರಿಗೊಂದು ಅವಕಾಶ ಕೊಟ್ಟು ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತ ನನ್ನ ಎರಡು ಮಾತು ಮೇಣ ಬತ್ತಿ ಮೇಣದ ಬತ್ತಿ ಅವ್ರ ಗುರುತು. ಅದಕ್ಕೆ ಯಾರಕ್ಕೂ ಅನ್ಯ ಅನ್ಯತಾ ಭಾವಿಸಬಾರ್ದು. ನಾವು ಯಾರ ಬಗ್ಗೆನೂ ಎರಡನೇ ಮಾತಾಡೋದಿಲ್ಲ, ಎಲ್ಲರ ಬಗ್ಗೆಯೂ ಗೌರವ ಐತಿ. ಹಿಂದೆ ಮಾಡಿದ್ರು ಚಲೋ ಮಾಡ್ಯಾರ, ಹೊಸಬರಿಗೆ ಅವಕಾಶ ಕೊಡ್ರಿ ಅಂತೇಳಿ ನನ್ನ ವೈಯಕ್ತಿಕ ಎರಡು ಮಾತುಗಳನ್ನು ಹಂಚ್ಕೊಂಡು ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಬ್ಯಾಂಕಿನ ನಿರ್ದೇಶಕ ಮಂಡಳಿ ಸಾಮಾನ್ಯ ಕ್ಷೇತ್ರ ಚುನಾವಣೆಗೆ ಅಭ್ಯರ್ಥಿಯಾಗಿ ನಿಂತಹ ಬಸವರಾಜ್ ಅಮರಪ್ಪ ಕೊಟಗಿ ಅವರು ಕೂಡ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದ ಬಸವಾದಿ ಶರಣ ಶರಣೆಯರನ್ನು ಹಾಗೂ ಜಗತ್ತಿನ ಎಲ್ಲ ದಾರ್ಶನಿಕರನ್ನು ಹೃದಯ ಮನದಲ್ಲಿ ನೆನೆಯುತ್ತಾ, ಗಜೇಂದ್ರಗಡ ಪಟ್ಟಣದಲ್ಲಿ the Lakshmi Urban Cooperative Bank Limited Gajendragad ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸಾಮಾನ್ಯ ಕ್ಷೇತ್ರದ ಚುನಾವಣೆ ನಿಮಿತ್ತ ಕರೆದಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ನನ್ನ ಎಲ್ಲ ಹಿರಿಯರಿಗೂ, ಯುವಕ ಮಿತ್ರರಿಗೂ ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ಮೂಲ ಕೇಂದ್ರ ಬಿಂದುಗಳಾದಂಥ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ ಅವರನ್ನು ಸ್ವಾಗತ ಕೋರುತ್ತೇನೆ. The Lakshmi Urban Cooperative Bank Gajendragad ಇದು ಸ್ಥಾಪಿತವಾಗಿ ಒಂದು ನೂರ ಹನ್ನೊಂದು ವರ್ಷ ಕಳೆದಿದೆ. ಈ ಬ್ಯಾಂಕು ಇಲ್ಲಿಯವರೆಗೆ ಗಜೇಂದ್ರಗಡದಲ್ಲಿ ಉಜ್ವಲಾಗಿ ಬೆಳೆಯಲಿಕ್ಕೆ ಗಜೇಂದ್ರಗಡದ ಹತ್ತಾರು ಜನ ಹಿರಿಯರು ಹಾಗೂ ಎಲ್ಲ ಈ ಬ್ಯಾಂಕಿನ ಸದಸ್ಯರು ಸಾಕಷ್ಟು ಸಹಕಾರ ಹಾಗೂ ಪ್ರಯತ್ನ ಮಾಡಿದ್ದಕ್ಕೆ ಇಲ್ಲಿವರೆಗೂ ಈ ಬ್ಯಾಂಕು ಇಷ್ಟು ಉನ್ನತ ಮಟ್ಟದಲ್ಲಿ ಇರ್ತ ಇರಲಿಕ್ಕೆ ಸಾಧ್ಯ ಆಗೈತೆ ಅಂತೇಳಿ ನಾನು ಹೇಳ ಬಯಸ್ತೀನಿ. ಇವತ್ತು ಈ ಸದ್ಯದಲ್ಲಿ ಇರುವಂಥ ಆಡಳಿತ ಮಂಡಳಿಯವರು ಬ್ಯಾಂಕಿನ ಭದ್ರ ಬುನಾದಿ ಆದಂಥ ಹಿರಿಯರು ಮಾಡಿದ್ದನ್ನು ನಾವು ಉಳಿಸ್ಕೊಂಡು ಹೋಗಿದ್ದೀವಿ ಅಂತ ಹೇಳ್ತಾರೆ. ಹಿರಿಯರು ಇವ್ರಕಿನ ಹಿರಿಯರು ಕಷ್ಟ ಕಾಲದೊಳಗೆ ಸಾಕಷ್ಟು ಆ ಬ್ಯಾಂಕನ್ನು ಉಳ್ಸೋಕೆ ಪ್ರಯತ್ನ ಮಾಡ್ಯಾರ. ಅವ್ರ ಪ್ರತಿಫಲನ ಇವತ್ತು ಈ ಬ್ಯಾಂಕ್ ಇಷ್ಟು ಉನ್ನತ ಮಟ್ಟದಲ್ಲಿ ಐತಿ. ಆದ್ರೆ ಅವತ್ತಿನ ಕಾಲಕ್ಕಿರುವಂಥ ವ್ಯವಸ್ಥೆ ಒಳಗೆ ಅವ್ರು ಅಷ್ಟು ಬೆಳೆಸಿದ್ರು. ಆದ್ರೆ ನಾವಿಲ್ಲಿ ಇವ್ರಿಗೆ ಕೇಳ್ಕೊಳೋದೇನಂದ್ರೆ ಇವತ್ತಿನ ಪರಿಸ್ಥಿತಿ ಒಳಗೆ ಇವತ್ತು ಗಜೇಂದ್ರಗಡ ಅತಿ ವೇಗವಾಗಿ ಬೆಳೆಯುವಂಥ ವಾಣಿಜ್ಯ ನಗರ ಆಗೈತಿ. ವ್ಯಾಪಾರ ವಹಿವಾಟಿನೊಳಗೆ ಸಿಕ್ಕಾಪಟ್ಟೆ ಮುಂದೈತಿ. ಇವತ್ತು ನೋಡ್ರಿ, ಗಜೇಂದ್ರಗಡದಲ್ಲಿ ನೂರ ಹತ್ತು ವರ್ಷದ ಬ್ಯಾಂಕ್ ನಮ್ದು ಈ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್. ಆದ್ರೆ ಅದು ಹೊಸ ಶಾಖೆಗಳನ್ನು ಎಷ್ಟು ಮಾಡಿದ್ದಾರೆ ಇವರು ಆಡಳಿತ ಮಂಡಳಿಯವರು. ಈ ಸದ್ಯ ಇರೋರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹದಿನೈದು ವರ್ಷದಿಂದ ಆಡಳಿತ ಮಂಡಳಿ ಸದಸ್ಯರಾಗಿದ್ದಾರೆ ಗೌರವಾನ್ವಿತ ಹಿರಿಯರು. ಎಷ್ಟು ಹೊಸ ಶಾಖೆಗಳನ್ನು ಮಾಡ್ಯಾರ, ಇದು ನಮ್ಮ ಪ್ರಶ್ನೆ. ಇವತ್ತು ನಮ್ಮ ಗಜೇಂದ್ರಗಡಕ್ಕೆ ನಗರಕ್ಕೆ ಇವತ್ತು ಸೂಳಿಬಾಯಿಯಿಂದ ಸು ಉಪ್ ಗ್ರಾಮದಿಂದ ಬದಾಮಿ ತಾಲೂಕಿನಿಂದ ಇವತ್ತು ಗಾಯತ್ರಿ ಕೋಆಪರೇಟಿವ್ ಸೊಸೈಟಿ ಬಂದಿದೆ. ಬದಾಮಿಯಿಂದ Jyothi cooperative society, Vijayalakshmi cooperative society, ಹತ್ತಾರು ಸೊಸೈಟಿಗಳು ಬೇರೆ ಜಿಲ್ಲೆಗಳಿಂದ ನಮ್ಮ ಗಜೇಂದ್ರಗಡಕ್ಕೆ ಆಗಮಿಸವು. ಇದೇ ನೂರ ಹನ್ನೊಂದು ವರ್ಷದ ಬ್ಯಾಂಕು ಗಜೇಂದ್ರಗಡ ಬಿಟ್ಟು ಇನ್ನೊಂದು ಊರಿಗೆ, ನಮ್ಮ ತಾಲೂಕಿನ ಹೊರಗೆ, ಜಿಲ್ಲೆ ಬಿಟ್ಟಲ್ಲ ತಾಲೂಕು ನೊಳಗನ ಇನ್ನೊಂದು ಗ್ರಾಮ ಬಿಟ್ಟು ಒಂದು ಹೊಸ ಶಾಖೆಯನ್ನು ತೆರೆಯೋಕ್ಕಾಗಿಲ್ಲ. ಇದು ನಮ್ಗೆ ಭಾಳ ನೋವೈತಿ. ಇವತ್ತು ಇದು ನಮ್ಮ ಗಜೇಂದ್ರಗಡದೊಳಗೆ ಮತ್ತೊಂದು ಗದಗ್ನಲ್ಲಿರುವಂಥ ಪ್ರತಿಷ್ಠಿತ bank merchants cooperative liberal bank, ಐವತ್ತರಿಂದ ಅರವತ್ತು ವರ್ಷದ ಬ್ಯಾಂಕು. ಅವರು ಎಷ್ಟು ಶಾಖೆ ಮಾಡ್ಯಾರ? ಗದಗ್ನ್ಯಾಗ ಮೂರ್ನಾಲ್ಕು ಶಾಖೆ ಮಾಡ್ಯಾರ. ಗಜೇಂದ್ರಗಡಕ್ಕೆ ಶಾಖೆ ಆಗೈತಿ, ಲಕ್ಷ್ಮೇಶ್ವರಕ್ಕೆ ಆಗೈತಿ, ಮುಳಗುಂದಕ್ಕೆ ಆಗೈತಿ, ಇಂಥ ಹತ್ತಾರು ಶಾಖೆಗಳನ್ನು ಮಾಡ್ಯಾರ. ಇವತ್ತು ಬಾಗಲಕೋಟದಿಂದ ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಸತ್ಯ ನಮ್ಮ ಗಜೇಂದ್ರಗಡಕ್ಕೆ ಶಾಖೆ ಆಗೈತಿ. ಅವರೆಲ್ಲ ಇಷ್ಟು ಬಿಸ್ನೆಸ್ ಮಾಡಾಕತ್ತಾರ. ನಮ್ಮವ್ರು ಯಾಕೆ, ನಮ್ಮ ಆಡಳಿತ ಮಂಡಳಿಯವರು ಆ ದಿಟ್ಟ ಹೆಜ್ಜೆಯನ್ನು ಇಡಾಕತ್ತಿಲ್ಲ? ಯಾಕದು ಸಾಧ್ಯ ಆಗಾಕತ್ತಿಲ್ಲ? ಇವತ್ತು ಹೊಸ ಹೊಸ ಶಾಖೆಗಳನ್ನು ತೆಗೆದಾಗ ಬ್ಯಾಂಕಿನ ವ್ಯವಹಾರವೂ ದೊಡ್ಡ ಪ್ರಮಾಣದಾಗ ಬೆಳಿತೈತಿ. ಅದ್ರ ಜೊತೆಗೆ ಷೇರುದಾರ ಮಕ್ಕಳಿಗೆ ಸಾಕಷ್ಟು ಉದ್ಯೋಗ ಅವಕಾಶಗಳನ್ನು, ಗಜೇಂದ್ರಗಡ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನ ಕೊಡಕ್ಕೆ ಸಾಧ್ಯ ಐತಿ. ಇದನ್ನ ಯಾಕೆ ಮಾಡೋಕ್ಕಾಗಿಲ್ಲ? ನಾವು ಬರೀ ನೂರ ಹತ್ತು ವರ್ಷದ ಬ್ಯಾಂಕು, ನೂರ ಹನ್ನೊಂದು ವರ್ಷದ ಬ್ಯಾಂಕ್ ಅಂತೇಳಿ ಅಜ್ಜ ಹಾಕಿದ ಆಲದ ಮರ ಅಂತ ಅಲ್ಲೇ ಕುಂತ್ರ ಇವತ್ತಿನ ಕಾಲದೊಳಗೆ ಕಾಂಪಿಟೇಟಿವ್ ಯುಗ ಇದು. ಆ ಕಾರಣಕ್ಕೆ ಇವತ್ತು ಹೊಸಬರಿಗೆ ಅವಕಾಶ ಕೊಡು ಅಂತೇಳಿ ನಾವು ಕೇಳಿದ್ವಿ. ಭಾಳ ಜನ ಕೇಳಿದಾರೆ.
ಇವತ್ತು ಸಾಕಷ್ಟು ಜನ ಪಾಪ ಅಡ್ಡಾಡಕ್ಕೆ ತೊಂದರೆ ಐತಿ ಅಂತ ಹಿರಿಯರಿಗೆ ಅವ್ರಿಗೆ ಬೇಕಾದವ್ರನ್ನ ಹೊಸ ಒಂದು ಯುವ ಪೀಳಿಗೆಗೆ ಅವಕಾಶ ಕೊಟ್ಟು ಹಳೆ ಬೇರು ಹೊಸ ಚಿಗುರು ಇದ್ರೆ ಅದು ಒಳ್ಳೇದಾಗತ್ತೆ ಅಂತೇಳಿ ನಮ್ಮ ಮತದಾರರು ಆ ಬ್ಯಾಂಕಿನ ಷೇರುದಾರರ ಅನಿಸಿಕೆ ಐತಿ. ಇವತ್ತು ಸಾಕಷ್ಟು ಮತದಾರರು ನನಗೆ ಭೇಟಿ ಆದಾಗ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ನಮಗೆ ಆಮೇಲೆ ಸರಿಯಾಗಿ ಬೆಂಬಲನೂ ಕೊಟ್ಟಿದ್ದಾರೆ. ಇವತ್ತು ನಾವು ಆ ಚುನಾವಣೆಯ ಸ್ಪರ್ಧೆ ಮಾಡಿದ ಉದ್ದೇಶ ಬ್ಯಾಂಕಿನ ಚುನಾವಣೆಯ ಸ್ಪರ್ಧೆ ಇರ್ತನ್ನೋದಾದರೂ ನಮ್ಮ ಮತದಾರರಿಗೆ ಷೇರುದಾರರಿಗೆ ಗೊತ್ತಾಗಬೇಕನ್ನೋದು ನನ್ನ ಒಂದೇ ಉದ್ದೇಶ. ಇವತ್ತು ನಾನು ಸ್ಪರ್ಧೆ ಮಾಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಗೆದ್ದು ನಾನು ನಿರ್ದೇಶಕ ಮಂಡಳಿ ಆಡಳಿತ ಮಂಡಳಿ ನಿರ್ದೇಶಕ ಹಾಕಿನಂತಲ್ಲ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಚುನಾವಣೆ ಅನ್ನೋದಿದ್ರೆ ಆ ಒಂದು ಯಾವುದೇ ಬ್ಯಾಂಕ್ ಇರ್ಬೋದು, ಸೊಸೈಟಿ ಇರ್ಬೋದು, ಅದಕ್ಕೊಂದು ತತ್ವಬದ್ಧವಾದ ಶಕ್ತಿ ಇರುತ್ತೆ. ಆ ಕಾರಣಕ್ಕೆ ಇವತ್ತು ನಾವು ಸ್ಪರ್ಧಾ ಮಾಡಿದ್ದೀವಿ. ಆದ್ರೆ ಯಾರ ಮೇಲೆ ದ್ವೇಷ ಸಾಧಿಸಕ್ಕೆ ನಾವು ಈ ಚುನಾವಣೆ ಒಳಗೆ ಸ್ಪರ್ಧೆ ಮಾಡಿಲ್ಲ. ಈ ಎರಡು ಸಾರಿ ಹಿಂದೆ ನನ್ನ ಶ್ರೀಮತಿ ಶ್ರೀ ಕೀರ್ತಿ ಕೊಟ್ಟಿಗೆಯವರು ನಾಮಿನೇಷನ್ ಮಾಡಿದಾಗ ಹಿಂದೆ ಇದ್ದಂಥ ಶ್ರೀಯುತ ಸಂಗನ ಬಸಪ್ಪ ಹಿರೇಮನಿಯವರು ಇರ್ಬೇಕು ಇರ್ಬೋದು, ಬಂಡಿ ಶಾಸಕರು ಇರ್ಬೋದು, ಎಲ್ಲರೂ ನಮಗೆ ಮನವೊಲಿಸಿ ಅವರು ನಮಗೆ ಎರಡು ಸರಿ ಈ ಚುನಾವಣೆಯಿಂದ ಹಿಂದಕ್ಕೆ ಸರಿಸಿದ್ದಾರೆ. ನಾನು ಒಂದು ಸಾರಿ ನಾಮಿನೇಷನ್ ಹಿಂದಕ್ಕೆ ತರಿಸಿದ್ರು, ಎರಡನೇ ಸರಿ ನಾಮಿನೇಷನ್ ಕೊಟ್ಟು ಅಂಗೀಕಾರ ಆದ ನಂತರ ರಿಟೈರ್ಮೆಂಟ್ ಆಗ್ರಿ ಅಂತೇಳಿ ಒಂದು ಹ್ಯಾಂಡ್ ಬಿಲ್ ಕೊಡಿಸಿದ್ರು. ಆದ್ರೆ ಎರಡು ಸಾರಿನೂ ನಾವು ಗೌರವಾನ್ವಿತ ಹಿರಿಯರಿಗೆ ಗೌರವ ಕೊಟ್ಟು ಕಣದಿಂದ ಹಿಂದಕ್ಕೆ ಸರಿದಿದ್ದೈತಿ. ಆದ್ರೆ ಈ ಸಾರಿ ನಾನು ಮತ್ತೆ ಇವತ್ತು ಅವ್ರಿಗೆ ಅಷ್ಟು ಕಾಳಜಿ ಇದ್ರೆ ನಾ ಕೇಳಕ್ಕೆ ಬಯಸ್ತೀನಿ, ನಾವು ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಅರ್ಜಿ ತಂದಾಗ ಯಾರೂ ನಮ್ಮನ್ನು ಮಾತಾಡ್ಸೋದಿಲ್ಲ. ಚುನಾವಣೆ ಅರ್ಜಿ ನಾವು ನಾಮಿನೇಷನ್ ಮಾಡಿ ಆ ನಾಮಿನೇಷನ್ ಪ ಪರಿಶೀಲನೆ ಆಗಿ ಅದು ಅಂಗೀಕಾರ ಆಗಿಂದ ಹೊರಗಡೆಯಿಂದ ಒತ್ತಡ ತರಕ್ಕೆ ಚಾಲೂ ಮಾಡ್ತಾರೆ. ಚುನಾವಣೆ ಪ್ರಜಾಪ್ರಭುತ್ವದ ಹಕ್ಕು, ಸರಳಾಗಿ ಮಾಡ್ಬೋದು. ಅದನ್ನ ಯಾಕೆ ಇವರು ಮಾಡಕತ್ತಿಲ್ಲ? ನಿನ್ನೆ ಇನ್ನೂ ಒಂದು ಈಗೇನು ಏಳು ಜನ ಪ್ಯಾನಲ್ ಅದಾರ, ನಿನ್ನೆ ನಾವೆಲ್ಲ ಬ್ಯಾನರ್ ಹಾಕ್ಸಿದ್ವಿ ಗಜೇಂದ್ರಗಡಕ್ಕೆ, ನಾವು ಕಾನೂನುಬದ್ಧವಾಗಿ ಹಾಕ್ಸಿವಿ. ಅದನ್ನು ಪುರಸಭೆ ಅಧಿಕಾರಿಗಳಿಗೆ ಒತ್ತಡ ಹೇರಿ ಆ ಬ್ಯಾನರ್ ಬಿಚ್ಚಿದ್ರು. ಅದು ಅವರು ಯಾರ್ಯಾರು ಮಾಡಿದಾರ ಆ ಕೆಲಸ ಅನ್ನೋದು ಅವ್ರಿಗೆ ಗೊತ್ತೈತಿ. ನಂತರ ನನಗದು ಮಾಹಿತಿ ಬಂದಿಂದ ಯಾಕಂತ ಅವ್ರಿಗೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ ಈ ಥರ ಫೋನ್ ಬಂದಿತ್ತು. ನಾ ಅವ್ರಿಗೆ ಮತ್ತು ಆ ಅಧಿಕಾರಿಗಳಿಗೆ ನಾ ಪರ್ಮಿಷನ್ ತೊಗೊಂಡಿದ್ದು ಅದನ್ನು ಒಂದು ಕಾಪಿ ಕೊಟ್ಟಾಗ ಮತ್ತೆ ಅವ್ರು ಹೊಳ್ಳಿ ಆ ಬ್ಯಾನರನ್ನು ಹಾಕಿದರು. ಇಂಥ ವೈರತ್ವ ಯಾಕೆ ಸಾಧಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಪ್ರತಿಯೊಂದು ಧಾರ್ಮಿಕ ಹಾಗೂ ಸಾಮಾಜಿಕ ಕೆಲಸದಾಗ ಅವರೆಲ್ಲರೂ ನಾವೆಲ್ಲರೂ ಅಣ್ಣ ತಮ್ಮರಾಗೆ ಕೆಲಸ ಮಾಡ್ತೀವಿ, ಯಾವುದೇ ಭೇದ ಭೇದ ಇಲ್ಲ, ಭಿನ್ನ ಇಲ್ಲ. ಇವತ್ತು ಸಹಜವಾಗಿ ಚುನಾವಣೆ ಪ್ರಕ್ರಿಯೆ ಪ್ರಜಾಪ್ರಭುತ್ವದಲ್ಲಿ ಇರುವಂಥ ವ್ಯವಸ್ಥೆ ಅದನ್ನೆಲ್ಲರೂ ಸಹಕಾರದಿಂದ ಮಾಡ್ಬೋದು. ಇಂಥದ್ದು ಯಾಕೆ ಮಾಡ್ತಾರೆ ಅಂತೇಳಿ ಭಾಳ ನಮಗೆ ನೋವಾಗೈತಿ.
ಆದ್ರೆ ಮುಂದಿನ ದಿನಮಾನದೊಳಗೆ ಅಲ್ಲ ಸಹೋದರರಿಗೆ, ಹಿರಿಯರಿಗೆ ನಾ ಹೇಳಕ್ ಬಯಸ್ತೀನಿ, ಎಲ್ಲರನ್ನೂ ಪ್ರೀತಿಲಿಂದ ಕಾಣ್ರಿ. ಅಂದಾಗ ಪ್ರೀತಿಲಿಂದ ನಾವು ಗೆಲ್ಬೋದು ಹೊರತಾಗಿ ದ್ವೇಷದಿಂದ ಏನನ್ನೂ ಸಾಧಿಸಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾ ಚುನಾವಣೆಗೆ ಸ್ಪರ್ಧಿಸಿದ್ದು ನನ್ನ ಕೆಲವೊಂದು ವಿಚಾರಗಳನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲನೇದಾಗಿ ನಾವು ನಿರ್ದೇಶಕರಾಗಿ ಆಯ್ಕೆಯಾದ್ರೆ ಬ್ಯಾಂಕಿನ ಬ್ಯಾಂಕನ್ನು ನಮ್ಮ ಲಕ್ಷ್ಮೀ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ವಿವಿಧ ಶಾಖೆಗಳನ್ನು, ಹೊಸ ಶಾಖೆಗಳನ್ನು ವಿವಿಧ ಜಿಲ್ಲೆಗಳಲ್ಲಿ ಸ್ಥಾಪಿಸುವ ಉದ್ದೇಶ ಐತೆ ನಾನು. ಅದ್ರ ಜೊತೆಗೆ ನಮ್ಮ ಬ್ಯಾಂಕಿನ ಸದಸ್ಯರ ಮಕ್ಕಳಿಗೆ ಉದ್ಯೋಗಾವಕಾಶ ಕೊಡೋದು. ಇವತ್ತು ಹೊಸ ಶಾಖೆಗಳು ಹುಟ್ಟಿದ್ವು ಅಂದ್ರೆ ಅಲ್ಲಿ ಐದು ಜನ ಆರು ಜನ ಸಿಬ್ಬಂದಿ ಬೇಕಾಗುತ್ತೆ. ಅಂಥದ್ದು ನಮ್ಮ ಗಜೇಂದ್ರಗಡ ಯುವಕರಿಗೆ, ಸುತ್ತಮುತ್ತಲ ಗ್ರಾಮದ ಯುವಕರಿಗೆ ಅವಕಾಶ ಕೊಡ್ಬೋದು. ಬ್ಯಾಂಕಿನ ಸದಸ್ಯರನ್ನು ಆರ್ಥಿಕವಾಗಿ ಬಲಿಷ್ಠಗೊಳಿಸೋದು. ಇವತ್ತು ಅವ್ರಿಗೆ ಅವಶ್ಯಕತೆ ಇದ್ದಂಗೆ ನಾವು ಸಾಲ ಕೊಟ್ಟರೆ ವ್ಯಾಪಾರ ವಹಿವಾಟಕ್ಕೆ ನಮ್ಮ ಗಜೇಂದ್ರಗಡದ ವ್ಯಾಪಾರ ವಹಿವಾಟನ್ನು ಹೆಚ್ಚಾಗುತ್ತೆ, ಆ ವ್ಯಕ್ತಿನೂ ಬಲಿಷ್ಠ ಆಗ್ತಾನ ಅನ್ನೋ ಒಂದು ಉದ್ದೇಶ ಐತಿ. ಅದ್ರ ಜೊತೆಗೆ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಒಳಗೆ ಹೆಚ್ಚಿನ ಪ್ರಮಾಣದೊಳಗೆ ಟ್ರಾನ್ಸಾಕ್ಷನ್ ಆದ್ರೆ ಆರ್ಥಿಕವಾಗಿ ಬ್ಯಾಂಕನ್ನು ಬಲಗೊಳ್ಳುತ್ತೆ. ಬ್ಯಾಂಕಿನ ಪ್ರತಿಭಾವಂತ ಮಕ್ಕಳಿಗೆ ಹಾಗೂ ಆರ್ಥಿಕವಾಗಿ ದುರ್ಬಲವಾದ ಸದಸ್ಯರಿಗೆ ಈಗ ಎಷ್ಟೋ ಬ್ಯಾಂಕಿನಿಂದ ಸಹಕಾರ ಸಿಕ್ಕೈತಿ. ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಅಂಥ ಕಷ್ಟದಲ್ಲಿರುವಂಥ ಅರ್ಬನ್ ಬ್ಯಾಂಕ್ ಸದಸ್ಯರ ಮಕ್ಕಳಿಗೆ, ದುರ್ಬಲತರಿಗೆ ಹೆಚ್ಚಿನ ಒಂದು ಬೆನ್ನೆಲುಬಾಗಿ ಬ್ಯಾಂಕಿನ ಜೊತೆಗೆ ನಿಲ್ಲುವಂಥ ವಿಚಾರನೂ ನನ್ನದಾಗೈತಿ. ಬ್ಯಾಂಕನ್ನು ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಇನ್ನೂ ಎತ್ತರ ಬೆಳೆಸುವ ಗುರಿ ಹೊಂದಿದ್ದೇನೆ. ಇದಕ್ಕೆ ತಮ್ಮೆಲ್ಲರ ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದ ಪೂರ್ವಕವಾದ ಮತ ಈತು ನನ್ನ ಗುರುತಾದ ಮೇಣದ ಬತ್ತಿ, ಮೇಣದ ಬತ್ತಿ ನನ್ನ ಗುರುತು ಮೇಣದ ಬತ್ತಿಗಳು. ಈ ಚುನಾವಣೆಯೊಳಗೆ ಮೇಣದ ಬತ್ತಿ ಗುರುತಿಗೆ ದಯವಿಟ್ಟು ಎಲ್ಲ ಮತದಾರರು ನನ್ನ ಆಶೀರ್ವಾದ ಪೂರ್ವಕವಾಗಿ ತಮ್ಮ ಒಂದು ಮತಗಳನ್ನು ಕೊಟ್ಟರೆ ಇವತ್ತು ಸಾಕಷ್ಟು ನಾನು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಸ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಲ್ಲಿ ಜನಸಾಮಾನ್ಯನಾಗಿ ಇರೋದಕ್ಕೆ ನಾನು ಬಯಸ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿ ನನ್ನ ಪತ್ರಿಕಾಗೋಷ್ಠಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.